Hello, welcome to my channel. ನಾನಿವತ್ತೊಂದು ಹೊಸ ರೆಸಿಪಿ ಧಮ್ ವಾಂಗಿಬಾತ್, ಸ್ಪೆಷಲಾಗಿ ಧಮ್ ವಾಂಗಿಬಾತ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಮೇಯ್ನಾಗಿ ವಾಂಗಿಬಾತ್ಗೆ ಮೈಸೂರು ಬದನೆಕಾಯಿ, ಉದ್ದ ಬದನೆಕಾಯಿ ಏನು ಹೇಳ್ತೀವಲ್ಲ, ಅದನ್ನೊಂದು ಅರ್ಧ ಕೆಜಿ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ 3 ಈರುಳ್ಳಿ, 2 ಟೊಮೆಟೊ, ರಾತ್ರಿ ನೆನೆಸಿರೋ ಬಟಾಣಿ ಮತ್ತು ಆವಾಗಷ್ಟೇ ಫ್ರೆಶ್ಶಾಗಿ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊತಾ ಇದ್ದೀನಿ. 1 ಇಂಚ್ ಶುಂಠಿ, 2 ಬೆಳ್ಳುಳ್ಳಿ ಗಡ್ಡೆ ಅದನ್ನು ಕ್ಲೀನ್ ಮಾಡಿ ಜಜ್ಜಿ ಈ ಥರ ಎತ್ತಿಟ್ಕೊಂಡ್ರೆ ಸಾಕು. ಅದ್ರ ಜೊತೆ ಸ್ವಲ್ಪ ಒಂದು ಇಡೀ ಪುದೀನ, ಸ್ವಲ್ಪ ಕೊತ್ತಂಬರಿ, ಕ್ಲಿಪ್ ಮಿಸ್ ಆಗಿದೆ ಕೊತ್ತಂಬರಿ, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಜಸ್ಟ್ ಒಂದು 20 ಮಿನಿಟ್ಸಲ್ಲಿ ಈ ಧಮ್ ವಾಂಗಿಬಾತ್ ಏನಿದೆಯಲ್ಲ ರೆಡಿ ಆಗಿಬಿಡುತ್ತೆ. ಮೇಯ್ನಾಗಿ ಇದು ಧಮ್ ಕಟ್ ಮಾಡೋದ್ರಿಂದ ಸ್ವಲ್ಪ ಗೇಜು ಅಂದರೆ ಇಡೀ ದಪ್ಪ ತಳ ಇರುತ್ತಲ್ಲ, ಆ ಥರ ಪಾತ್ರೆನ ಉಪಯೋಗಿಸ್ಕೊಂಡ್ರೆ ನಮಗೆ ಎಲ್ಲೂ ತಳ ಹಿಡಿಯಲ್ಲ. ಸೊ ಅದೊಂದು ಮೇಯ್ನಾಗಿ ನೆನ್ಪಿಟ್ಕೊಳ್ಳಿ. ಆ ಥರ ಪಾತ್ರೆ ತೊಗೊಂಡು ಅಗಲವಾಗಿರೋದು ತೊಗೊಂಡು ಒಂದು 4 ಟೇಬಲ್ ಸ್ಪೂನ್ ಆಯಿಲ್ ಆ್ಯಡ್ ಮಾಡ್ಕೊಳ್ಳಿ. ಸೊ 2 ಟೇಬಲ್ ಸ್ಪೂನ್ ತುಪ್ಪ, 2 ಟೇಬಲ್ ಸ್ಪೂನ್ ಆಯಿಲ್ ಈ ಥರ ಹಾಕಿದ್ರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತುಪ್ಪ ಏನು ಯೂಸ್ ಮಾಡೋಕ್ಕೋಗಿಲ್ಲ, ಆಯಿಲೇ ತೊಗೊಂಡು 4 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀವಿ. ಸೊ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗಕ್ಕೆ ಬಿಡಬೇಕು. ಸೊ ಇದಿನ್ನೇನು ಬಿಸಿ ಆಗಿದೆ ಅನ್ಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ನಮ್ಮ ಹತ್ರ ಏನೇನು ಓಲ್ ಗರಂ ಮಸಾಲ ಐಟಮ್ಸ್ ಇದೆ ಅಲ್ವಾ, ಲೈಕ್ ಚಕ್ಕೆ, ಲವಂಗ, ಪಲಾವ್ ಎಲೆ, ಜಾಪತ್ರೆ, ಮರಾಠ ಮೊಗ್ಗು, ಕಲ್ಲುವು, ಅನಾನಸ್ ಮೊಗ್ಗು, ಸೋಂಪು ಕಾಳು, ಇಷ್ಟು ನಮ್ಮ ಹತ್ರ ಏನೇನು ಓಲ್ ಗರಂ ಮಸಾಲ ಸ್ಪೈಸಸ್ ಇದೆ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಜಸ್ಟ್ 1 ನಿಮಿಷ ಅದೆಲ್ಲ ಒಂದು ಪರಿಮಳ ಫ್ಲೇವರ್ ಬಿಡುತ್ತಲ್ಲ ಗರಂ ಮಸಾಲದೇನೆ. ಸೊ ಅಲ್ಲಿವರೆಗೂ ಸ್ವಲ್ಪ ಮಿಕ್ಸ್ ಕೊಡಿ. ಅದಾದ ನಂತರ ನಾವೇನು 3 ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ವಲ್ಲ ಉದ್ದುದ್ದಕ್ಕೆ, ಅದನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಈರುಳ್ಳಿನೂ ಆ್ಯಡ್ ಮಾಡಿಕೊಂಡು ತುಂಬ ಹೊತ್ತೇನು ಡೀಪ್ ಫ್ರೈ ಈರುಳ್ಳಿ ರೋಸ್ಟ್ ಆಗೋವರೆಗೂ ಏನು ಬೇಡ, ಜಸ್ಟ್ 1-2 ಮಿನಿಟ್ಸು ಫ್ರೈ ಮಾಡಿಕೊಂಡ್ರೆ ಸಾಕು ಈರುಳ್ಳಿನ. ಇದೊಂದು ಸಾಫ್ಟಾಗಿ ಕಲರ್ ಚೇಂಜ್ ಆಗೋವರೆಗೂ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊತಿದ್ದಂಗೆ ನಾವು ಏನು ಶುಂಠಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ವಲ್ಲ, ಸೊ ಮೇಯ್ನಾಗಿ ಇನ್ನೊಂದು ಏನಂದರೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಆ್ಯಡ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಬಟ್ ನಾವೇನಂದರೆ ಇದು ನಮ್ಮ ಹಸ್ಬೆಂಡ್ ಮಾಡ್ತಾಯಿರೋದು ರೆಸಿಪಿ. ಅವರು ಈ ಬಾತು, ಈ ಬಿರಿಯಾನಿ ಇದನ್ನೆಲ್ಲ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಎಕ್ಸ್ಪರ್ಟು ಮತ್ತು ಡಿಫ್ರೆಂಟಾಗಿ ಟ್ರೈ ಮಾಡೋದು ಜಾಸ್ತಿ. ಅವರು ಇಲ್ಲ ನಾನು ಈ ಥರ ಆ್ಯಡ್ ಮಾಡ್ಕೊತೀನಿ ಅಂದ್ವಾ ಅಂತಂದರು. ಸೊ ನಾನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಕೊಟ್ಟಿದ್ದೀನಿ. ಇದು ಒಂದು ಸ್ವಲ್ಪ ಟೇಸ್ಟ್ನ ಎನ್ಹ್ಯಾನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೆ ಹಾಕೋ ಬದಲು ಈ ಥರ ಚೆಚ್ಕೊಂಡು ಅವಾಗಲೇ ಫ್ರೆಶ್ಶಾಗಿ ಹಾಕಿದ್ರೆ ಇದೇ ಒಂದು ರೀತಿ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಇದನ್ನು ಹಾಕಿ 1 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಅದೇನೆಂದರೆ ಹಸಿ ಸ್ಮೆಲ್ ಹೋಗಬೇಕು, ಏನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ಲ, ಅದೊಂದು ಹಸಿ ಸ್ಮೆಲ್ ಹೋಗೋವರೆಗೂ ಜಸ್ಟ್ ಫ್ರೈ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈ ಗರಂ ಮಸಾಲ ಸ್ಪೈಸಸ್ ಎಲ್ಲ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಸೊ ಅದೆಲ್ಲ ಒಂದು ಪರಿಮಳ ಬಂದಾಗ ಆ ಟೈಮಲ್ಲಿ ಒಂದೇನು 2 ಟೊಮೆಟೊ ಹಚ್ಚಿಟ್ಕೊಂಡಿದ್ದೀವಲ್ಲ, ಆ ಟೊಮೆಟೊನ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಟೊಮೆಟೊ ಕೂಡ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸಾಫ್ಟ್ ಆಗೋವರೆಗೂ ತುಂಬ ಏನು ಟೊಮೆಟೊ ಬೇಯಿಸ್ಕೊಳ್ಳೋದು ಬೇಡ, ಟೊಮೆಟೊ ಬೇಗನೆ ಬೆಂದ್ಕೊಳ್ಳುತ್ತೆ. ಜಸ್ಟ್ ಒಂದು 1 ನಿಮಿಷ ಹಿಂಗೆ ಫ್ರೈ ಮಾಡ್ಕೊಳ್ಳಿ ಸಾಫ್ಟ್ ಆಗೋವರೆಗೂ. ಅದಾದ ನಂತರ ಏನು ಪುದೀನ ಮತ್ತು ಕೊತ್ತಂಬರಿ ಹಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇದನ್ನು ಕೂಡ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಅದೆಲ್ಲ ಹೋಗಿ ಮಸಾಲ ಜೊತೆ ಸೇರಿಕೊಳ್ಬೇಕು. ಸೊ ಅಲ್ಲಿವರೆಗೂ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಅದಾದ ನಂತರ ಈ ಟೈಮಲ್ಲಿ ಬಟಾಣಿ ಏನು ನೆನೆಸಿಟ್ಕೊಂಡಿದ್ದೀವಲ್ಲ, ನಿಮಗೆ ಹಸಿ ಬಟಾಣಿ ಸಿಕ್ಕರೆ ಹಸಿ ಬಟಾಣಿ ಕೂಡ ಆ್ಯಡ್ ಮಾಡ್ಬೋದು. ನನಗಿಲ್ಲಿ ಹಸಿ ಬಟಾಣಿ ಸಿಕ್ಕಿಲ್ಲ, ಹಾಗಾಗಿ ರಾತ್ರಿನೇ ನೆನೆಸಿರೋ ಒಣ ಬಟಾಣಿ ಏನಿದೆಯಲ್ಲ ಅದನ್ನು ಈ ಟೈಮಲ್ಲಿ ಆ್ಯಡ್ ಮಾಡಿಕೊಂಡೆ 1 ಕಪ್ಪು. ಸೊ ಬಟಾಣಿ ಕೂಡ ಚೆನ್ನಾಗಿ ಇದ್ರ ಜೊತೆ ಎಲ್ಲ ಹೊಂದ್ಕೊಳ್ಳೋ ಥರ ಒಂದೊಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ, ಮಿಕ್ಸ್ ಕೊಟ್ಕೊಳ್ಳಿ. ಇದೆಲ್ಲ ಆದ ತಕ್ಷಣ ನಿಮಗೆ ಮೊಸರು, ನಾವಿಲ್ಲಿ 2 ಟೇಬಲ್ ಸ್ಪೂನ್ ಮೊಸರು ತೊಗೊಂಡಿದ್ದೀವಿ. ಇದು ಟೋಟಲಿ ಆಪ್ಷನಲ್ಲು, ಬಟ್ ನಾನು ಹೇಳಿದ್ನಲ್ಲ ನಮ್ಮ ಹಸ್ಬೆಂಡು ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ಅವರು ಮೊಸರು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದಾರೆ. 2 ಟೇಬಲ್ ಸ್ಪೂನ್ ಮೊಸರು ತೊಗೊಂಡಿದ್ದಾರೆ. ಸೊ ನೀವು ಮೊಸರು ಆ್ಯಡ್ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಇಟ್ಕೊಬಿಡಿ. ಸೊ ಮೊಸರು ಆ್ಯಡ್ ಮಾಡಿ ಅದೆಲ್ಲ ಒಂದು ಮಿಕ್ಸ್ ಆಗಿ ಎಣ್ಣೆ ಬಿಡ್ತಾ ಇದೆ, ನೀವು ನೋಡ್ತಾ ಇದ್ದೀರಲ್ಲ, ಸುತ್ತ ಆ ಕಡೆ ಈ ಕಡೆ ಎಲ್ಲ ಎಣ್ಣೆ ಬಿಡ್ತಾಯಿದೆ. ಸೊ ಇನ್ನೇನು ಸುತ್ತ ಎಣ್ಣೆ ಬಿಡ್ತಾ ಇದೆ ಅನ್ನೋ ಟೈಮಲ್ಲಿ ಬದನೆಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಈ ಬದನೆಕಾಯಿಯು ಅಷ್ಟೇ ಬೇಗ ಬೆಂದ್ಕೊಳ್ಳುತ್ತೆ, ತುಂಬ ಏನು ಟೈಮ್ ತೊಗೊಳ್ಳಲ್ಲ. ಈ ಮಸಾಲೆ ಎಲ್ಲ ಬದನೆಕಾಯಿ ಜೊತೆ ಹೊಂದ್ಕೊಳ್ಳೋ ಥರ ಒಂದೊಳ್ಳೆ ಮಿಕ್ಸ್ ಕೊಡಿ. ಸೊ ಮಿಕ್ಸ್ ಕೊಟ್ಟು ಇದನ್ನು 1-2 ಮಿನಿಟ್ಸು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಹೈ ಫ್ಲೇಮ್ ಏನು ಮಾಡೋದು ಬೇಡ, ಸೀದೋಗುತ್ತೆ ಅಂತ. ಸೊ ಲೋ ಫ್ಲೇಮಲ್ಲೇ 2 ಮಿನಿಟ್ಸ್ ಇದನ್ನು ಬೇಯಿಸ್ಕೊಂಡಾದ ತಕ್ಷಣ ನಾವು ಇದಾದ ನಂತರ ರುಚಿಗೆ ಎಷ್ಟು ಬೇಕು ಉಪ್ಪು ನೋಡ್ಕೊಳ್ಳಿ, ಅಷ್ಟು ಉಪ್ಪನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊಳ್ಳಿ, ಎಲ್ಲ ಸಾಫ್ಟಾಗುತ್ತೆ. ಸೊ ಆಗಿದ ತಕ್ಷಣ ನೀವು ಏನು ಎಲ್ಲನೂ ಪರ್ಫೆಕ್ಟಾಗಿ ಬ್ಲೆಂಡ್ ಆಗಬೇಕು ಬದನೆಕಾಯಿ ಜೊತೆ. ಎಲ್ಲ ಪುಡಿಗಳು ಏನು ವಾಂಗಿಬಾತ್ ಪುಡಿ, ಚಿಲ್ಲಿ ಪೌಡರು, ಗರಂ ಮಸಾಲ, ಧನಿಯಾ ಪುಡಿ. ಸೊ ತುಂಬ ಧನಿಯಾ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೊಳ್ಳೋಕೆ ಹೋಗ್ಬಿಡಿ, ಇದೇ ಬೇರೆ ಥರ ಫ್ಲೇವರ್ ಬಂದುಬಿಡುತ್ತೆ. ಜಸ್ಟ್ ಒಂದು ಹಾಫ್ ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಕಾಲು ಟೇಬಲ್ ಸ್ಪೂನ್ ಗರಂ ಮಸಾಲ ಹಾಕ್ಕೊಳ್ಳಿ. ಚಿಲ್ಲಿ ಪೌಡರು ಖಾರಕ್ಕೆ ಎಷ್ಟು ಬೇಕು ನೋಡ್ಕೊಳ್ಳಿ. ನಾನಿಲ್ಲಿ 2 table spoon chilli powder, 3 table spoon vangibath ಪೌಡರ್ನ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಡಿ. ಎಲ್ಲನೂ ಪರ್ಫೆಕ್ಟಾಗಿ ಬದನೆಕಾಯಿ ಜೊತೆ ಬ್ಲೆಂಡ್ ಆಗಬೇಕು. ಸೊ ತಿನ್ನಬೇಕಾದ್ರೆ ಎಲ್ಲನೂ ಫ್ಲೇವರ್ಫುಲ್ಲಾಗಿ ಇರಬೇಕು ಮತ್ತು ಇದೆಲ್ಲ ಒಂದು ಘಮ ಬರುತ್ತೆ. ಅಲ್ಲಿವರೆಗೂ ನೀಟಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಅದಾದ ನಂತರ ನಾನು ಈ ಗ್ಲಾಸಲ್ಲಿ 2 ಗ್ಲಾಸ್ ಅಕ್ಕಿನ ಅರ್ಧ ಗಂಟೆ ಮುಂಚೆನೇ ನೆನೆಸಿ ನೀರಲ್ಲಿ ಇಟ್ಟಿದ್ದೆ. ಸೊ ಅಕ್ಕಿ ನೆನೆಸೋದ್ರಿಂದ ಮೇಯ್ನ್ ಏನಂದರೆ ಸಾಫ್ಟಾಗಿ ಬರುತ್ತೆ ಮತ್ತು ಎಲ್ಲೂ ಅಂಟಲ್ಲ, ಸ್ಟಿಕ್ಕಿ ಆಗಲ್ಲ, ಉದುರುದ್ರಾಗಿ ಆಗುತ್ತೆ. ಸೊ ಇದನ್ನೆಲ್ಲ ಒಂದು ಮಿಕ್ಸ್ ಕೊಟ್ಕೊಂಡು ನಾವು ಐ ಫ್ಲೇಮಲ್ಲೇ ಇಟ್ಟು ಒಂದು ಒಳ್ಳೆ ಮಿಕ್ಸ್ ಕೊಡಿ. ಕೊಟ್ಟಿದ ತಕ್ಷಣ ನಾವು ಐ ಫ್ಲೇಮಲ್ಲೇ 75% ಆಗೋವರೆಗೂ ಓಪನ್ನಾಗಿ ಬೇಯಿಸ್ಕೊಳ್ಳಿ. ಓಪನ್ನಲ್ಲೇ ನೀವು ಬೇಯಿಸ್ಕೋಬೇಕಾಗುತ್ತೆ. ಇದು ಧಮ್ ಕಟ್ ಮಾಡೋದ್ರಿಂದ ಇನ್ನು 25 ಭಾಗ ಮಾತ್ರ ನಾವು ಲೋ ಫ್ಲೇಮಲ್ಲಿ ಇಟ್ಟು ದಮ್ ಕಟ್ಟಬೇಕು. ಸೊ ಇವಾಗ 75% ಅಕ್ಕಿ ಬೆಂದಿದೆ, ಅನ್ನ ಆಲ್ಮೋಸ್ಟ್ ಆಗಿದೆ. ಸೊ ಇನ್ನೊಂದು 25% ಸ್ಟೀಮಲ್ಲಿ ಸ್ವಲ್ಪ ಹಬೆಯಲ್ಲಿ ಬೇಯ್ಕೊಂಡ್ರೆ ಸಾಕು. ಸೊ ಪರ್ಫೆಕ್ಟಾಗಿರೋ ವಾಂಗಿಬಾತ್ ರೆಡಿ ಆಗುತ್ತೆ. ಸೊ ನಾವೀಗ ಕುಟ್ಕೊಂಡು ಆದಮೇಲೆ ಇದನ್ನು ನೀಟಾಗಿ ಒಂದು ಸಮ ಥರ ಇದು ಮಾಡಿ, ಅದೇನು ತೊಗೊಂಡಿರ್ತೀವಲ್ಲ ಅನ್ನದ ಅದರಲ್ಲಿ ನೀಟಾಗಿ ಸಮ ಮಾಡಿಕೊಂಡು, ನನ್ನ ಹತ್ರ ಇಲ್ಲಿ ಬಾಳೆ ಎಲೆ ಇತ್ತು. ಸೊ ಬಾಳೆ ಎಲೆ ಯೂಸ್ ಮಾಡಿ ದಮ್ ಕಟ್ಟೋಣ ಅಂದ್ಬಿಟ್ಟು ಫಸ್ಟು ಬಾಳೆ ಎಲೆ ಹಾಕ್ಕೊತಾ ಇದ್ದೀವಿ. ಎಲ್ಲ ನೀಟಾಗಿ ಎಳ್ಕೊಳ್ಳುತ್ತೆ ಅಂದ್ಬಿಟ್ಟು, ನೀರೇನಾದರೂ ಎಕ್ಸ್ಟ್ರಾ ಇದ್ದರೂ ಎಳ್ಕೊಳ್ಳುತ್ತೆ. ಸೊ ಅದಾದ ನಂತರ ಈ ಪಾತ್ರೆಗೆ ಒಂದು ಪರ್ಫೆಕ್ಟಾಗಿ ಏನು ಪ್ಲೇಟ್ ಇದೆಯಲ್ಲ, ಸೊ ತುಂಬ ಅಗಲವಾದ ಪ್ಲೇಟು ತೊಗೊಬೋದು, ತುಂಬ ಚಿಕ್ಕ ಪ್ಲೇಟು ತೊಗೋಬಾರ್ದು. ನೀಟಾಗಿ ಅದಕ್ಕೆ ಕುತ್ಕೊಳ್ಳೋ ಅಂಥ ಪ್ಲೇಟ್ ತೊಗೊಂಡು ಅದ್ರ ಮೇಲೆ ನಾವು ಏನಾದರೂ ಭಾರವಾದ ವಸ್ತುನ ಇಟ್ಟು ದಮ್ ಕಟ್ಟರೆ ಆಯಿತು. ನಾನಲ್ಲಿ ಕುಟಾಣಿ ಇಟ್ಕೊಂಡಿದ್ದೀನಿ. ಸೊ ಒಂದು 15 to 20 minutes almost ನೋಡ್ಕೊಳ್ಳಿ. ಅದಾದ ನಂತರ ನೀಟಾಗಿ ಪರ್ಫೆಕ್ಟಾಗಿ ವಾಂಗಿಬಾತ್ ಆಗಿರುತ್ತೆ. ಸೊ ಒಂದು 5 ನಿಮಿಷ ಹಾಗೇ ಬಿಟ್ಬಿಡಿ. ಅದಾದ ನಂತರ ಮಿಕ್ಸ್ ಮಾಡ್ಕೊಳ್ಳಿ, ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಎಲ್ಲೂ ಅಕ್ಕಿ ಅಂಟ್ಕೊಂಡಿಲ್ಲ, ಎಲ್ಲೂ ಸ್ಟಿಕ್ಕಿ ಆಗಿಲ್ಲ, ಎಲ್ಲ ಕಡೆ ಉಡಿ ಉಡಿಯಾಗಿದೆ ರೈಸು. ಪರ್ಫೆಕ್ಟಾಗಿ ವಾಂಗಿಬಾತ್ ಬಂದಿತ್ತು. ನಾನು ಈಗಲೂ ವಾಯ್ಸ್ ಕೊಡಬೇಕಾದ್ರೆ ನನ್ನ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಡೆಫಿನೆಟ್ಲಿ ನೀವು ಒಂದ್ಸಲ ಟ್ರೈ ಮಾಡಿ.